ಹಲೋ ಹಲೋ ಎಮ್ ಎಲ್ ಎ ಮಾತಾಡೋದಪ್ಪ ಹೇಳ್ರಿ ಸರ ಏನ ಹಗರವಾಗಿ ಮಾತಾಡ್ತಿ ಅಂತ ಯಾಕ ನಿನಗೆ ಏನು ಲಮಾಣಿ ಅವ್ರ ಕಾಣಲ್ಲ ನಿನ್ ಕಣ್ಣಿಗೆ ಸರ್ ನಾನು ಆತರ ಮಾತಾಡ್ಲಿಲ್ಲ ಬಕ್ಕಿರೇ ಸರ್ ಅಟ್ಟಿ ಹಳ್ಳಿ ಅವರು ಏನಂದಿ ಎಮ್ ಎಲ್ ಎ ಅವ್ರು ವೇಸ್ಟ್ ಆಗ್ಯಾರ ಏನೇನೋ ಅಂದಿ ಅಂತ ಹಂಗ ಮಾತಾಡ್ಲಿಲ್ಲ ನಾನು ನಾನು ಸೊಕ್ಕ ಬಿಡತಿರ್ಲಿ ಬೋಸುಡಿ ಮಗನ ಸರ್ ನಾನು ಹಂಗ ಮಾತಾಡ್ಲಿ ಏನ್ ಅನ್ಕೊಂಡಿ ನೀನು ಎಲ್ಲದಿಲ್ಲ ಬೋಳಿ ಮಗನ ನೀನು

ನಾನ್ ಏನ್ ಹೇಳಾಕತ್ತೀನಿ ಮಾತಾಡಿ ಬಗ್ಗೆ ಆದ್ರೂ ನಾ ಏನ್ ಮಾತ್ ಹೇಳೊ ಇಲ್ಲೇ ಕೇಳೋ ಇಲ್ಲೆ ಇನ್ನ ಅರ್ಧ ಗಂಟೆಯಲ್ಲಿ ನಾನು ಸೆರೆಟ್ಟಿಯಲ್ಲಿ ಇರ್ತೀನಿ ನೀನಲ್ ಬಾ ಅವರಿಬ್ರನು ಕರಸ್ತೀನಿ ಯಾರ್ ರೀ ಆ ಪಕೀರ ಶೆಟ್ಟಿ ಹೇಳಿ ಜಾರುನ ಬಾಣಿನ ಕರಸ್ತೀನಿ ಅಲ್ಲಾ ನಾ ಏನ್ ಮಾತಾಡಿಲಲ್ರಿ ನೀನ್ ನೀನಲ್ಲಿ ಇರು ಏನ್ ಮಾತಾಡಿ ಏನಿಲ್ಲ ಅನ್ನೋದ್ ಅಲ್ ಕೇಳ್ತೀನಿ ಸರ ನಾನ್ ಮಾತಾಡಿದ್ದು ಏನಿಲ್ಲಾ ಅಂದ್ರ ನಿನಗ್ ಈಗ್ ಎಫ್ ಐ ಮಾ ಈಗ ಹೋಗಿ ಸೀದಾ ಸ್ಟೇಷನ್ಗ್ ಕುಂತ ನಿದ್ ಕರಸ್ತೀನಿ ನಿನಗ ನಾ ಮಾತಾಡಿಲ್ರಿ ಏನ್ ಮಾತಾಡಿ ಅದು ಮಾತಾಡದೆ ನೀ ಮಾತಾಡಿ ಅನ್ನೋದು ಕೇಳ್ತೀನಿ ನೀ ಏನ್ ಮಾತಾಡಿ ಅನ್ನೋದು ಕೇಳ್ತೀನಿ ಹೇ ಕೇಳಲಿ ಇಲ್ಲಿ ಸರ ನಾನು ಗೌರವದಿಂದ ಮಾತಾಡ್ಕಲಿ ಜಾತಿ ಹೆಚ್ಚು ಮಾತಾಡ್ತಿರ್ಲಿ ಸರ ನಾ ಮಾತಾಡಿಲ್ರಿ ಗೌರವ ನಾನ್ ನೀನು ಸರ ಎಸ್ ಸಿ ಎಸ್ ಟಿ ಚೆಕ್ ಮಾಡುತ್ತಾ ಚೆಕ್ ಮಾಡುತ್ತ ಗೌರವ